ಪ್ರಸಿದ್ಧ ಪ್ರವಾಸಿ ತಾಣ ಮಾಂದಲಪಟ್ಟಿಯಲ್ಲಿ ಪ್ರವಾಸಿಗರಿಂದ ದುಪ್ಪಟ್ಟು ಬಾಡಿಗೆ ಸುಲಿಗೆ ಪ್ರಕರಣದ ಬಳಿಕ ಜೀಪು ಚಾಲಕರ ಮೇಲೆ ಪೊಲೀಸ್ ಹಾಗೂ ಆರ್ಟಿಒ ಕಣ್ಣಿಟ್ಟಿದೆ. ಈ ನಡುವೆ ಮಡಿಕೇರಿ ತಾಲೂಕು ಜೀಪು ಮಾಲೀಕರ ಹಾಗೂ ಚಾಲಕರ ಸಂಘ ಮತ್ತು ನಂದಿಮೊಟ್ಟೆ ಜೀಪು ಮಾಲೀಕರ ಹಾಗೂ ಚಾಲಕರ ಸಂಘ ಸಭೆ ನಡೆಸಿ ಕೆಲವು ಕಟ್ಟುನಿಟ್ಟಿನ ನಿಯಮಗಳನ್ನು ರೂಪಿಸಿದೆ. ಈ ಕುರಿತು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಮಡಿಕೇರಿ ತಾಲೂಕು ಜೀಪು ಮಾಲೀಕರ ಹಾಗೂ ಚಾಲಕರ ಸಂಘದ ಅಧ್ಯಕ್ಷ ಉನ್ನಿಕೃಷ್ಣ, ಸಂಘದ ಸಭೆಯಲ್ಲಿ ನಿರ್ಧರಿಸಿದಂತೆ ಜೀಪು ಚಾಲಕರು ಪ್ರವಾಸಿಗರಿಂದ ₹2,500 ಮಾತ್ರ ಬಾಡಿಗೆ ಪಡೆಯಬೇಕು. ಜೀಪುಗಳು ಒಂದರ ಹಿಂದೆ ಒಂದರಂತೆ ಸರತಿಯಲ್ಲಿ ಕಾದು ಬಾಡಿಗೆಗೆ ತೆರಳಬೇಕು. ಮಾಂದಲಪಟ್ಟಿ ವೀಕ್ಷಣೆಗೆ ಇದ್ದ 45 ನಿಮಿಷದ ಸಮಯಾವಕಾಶವನ್ನು 1 ಗಂಟೆಯವರೆಗೆ ಹೆಚ್ಚಿಸಲಾಗಿದ್ದು, ಪ್ರವಾಸಿಗರೊಂದಿಗೆ ಸೌಜನ್ಯದಿಂದ ವರ್ತಿಸಬೇಕು ಎಂದರು. ಸಂಘದ ನಿಯಮಗಳನ್ನು ಗಾಳಿಗೆ ತೂರಿ ಕೆಲವರು ತಮ್ಮಿಷ್ಟದಂತೆ ನಡೆದುಕೊಳ್ತಿದ್ದಾರೆ. ತಮ್ಮ ಸರದಿಗಾಗಿ ಕಾಯದೆ ಬಾಡಿಗೆ ತೆರಳಿ ನಿಯಮ ಉಲ್ಲಂಘಿಸುತ್ತಿರುವುದು ಸರಿಯಲ್ಲ. ಇದರಿಂದ ಅಸಮಾಧಾನ, ಭಿನ್ನಾಭಿಪ್ರಾಯಗಳು ಉಂಟಾಗುತ್ತದೆ. ಇದಕ್ಕೆ ಆಸ್ಪದ ನೀಡದೆ ಸಂಘದ ನಿಯಮಗಳಿಗೆ ಬದ್ಧರಾಗಿರಬೇಕೆಂದು ಉನ್ನಿಕೃಷ್ಣ ಹೇಳಿದರು.
ಆಗ ನನ್ನ ಹತ್ರ ಈ ವಿಚಾರ ಬಂದಾಗ ನಾನು ನಂದಿಮೊಟ್ಟೆನು ಮತ್ತು ಮಡಿಕೇರಿ ನಗರ ಮಾಲೀಕರು ಚಾಲಕರ ಸಂಘದ ಒಂದು ಸಭೆಯನ್ನು ಕರೆದೆವು ಸಮುದಾಯ ಭವನ, ನಮ್ಮ ಬಾಲಭವನದಲ್ಲಿ. ಆಗ ನಾವೊಂದು 150 ಜನ ನಾವು ಸೇರಿದ್ದೇವೆ. ಎಲ್ಲರೂ ಸಹಿ ಹಾಕಿದ್ದಾರೆ ಅದಕ್ಕೆ. ಅದರ ಎಲ್ಲ ದಾಖಲಾತಿ ಇದರಲ್ಲಿದೆ. ಅದರಲ್ಲಿ ಏನು ತೀರ್ಮಾನ ಆಯಿತು ಅಂತ ಹೇಳಿದರೆ, ಎಲ್ಲ ಚಾಲಕರು 2500ನ್ನೇ ಪಡಿಬೇಕು, ಗೆಸ್ಟ್ ಹತ್ರ ಜಾಸ್ತಿ ತಗೊಳ್ಳೋಂಗಿಲ್ಲ, ಒಂದು ತೀರ್ಮಾನ. ಎರಡನೇ ತೀರ್ಮಾನ, ಮುಕ್ಕಾಲು ಗಂಟೆ ಮಾಂದಲಪಟ್ಟಿಯಲ್ಲಿ ಇವ್ರು ನಿಲ್ತಾ ಇದ್ರು, ಅದನ್ನ 1 ಗಂಟೆವರೆಗೆ ನಾವು ಮಾಡಿದ್ದೇವೆ. ಯಾಕೆ ಅಂತ ಹೇಳಿದರೆ, ಟೂರಿಸ್ಟೇ ಇಂಪಾರ್ಟೆಂಟ್, ಅವರಿಂದ ಜೀವಮಾನ ಆಯ್ತಾ ಇದೆ 200 ಜೀಪುಗಳು. ಅದಕ್ಕೋಸ್ಕರ ಅವರೇ ನಮ್ಮ ದೇವರು ಅಂತೇಳಿ ಅವರಿಗೆ ನಾವು ಸಹಕಾರ ಮಾಡಬೇಕು, ಅವರಿಗೆ ಯಾವ ರೀತಿ ತೊಂದರೆ ಕೊಡಬಾರ್ದು, ಗಲಾಟೆ ಮಾಡಬಾರ್ದು ಇತ್ಯಾದಿ ಹಿತವಚನ ಹೇಳಿ ಅವರೆಲ್ಲ ನಮ್ಮ ಜೊತೆ ಒಪ್ಕೊಂಡಿದ್ದಾರೆ. ಆಮೇಲೆ ಏನು ತೀರ್ಮಾನ ಆಯಿತು, ಎಲ್ಲರೂ ಕ್ಯೂಂದಲೇ ಹೋಗಬೇಕು, ಕ್ಯೂಂದ ಹೋದರೆ ಎಲ್ಲ ಸಮನಾಗಿರ್ತದೆ, ಸ್ಪೀಡ್ ಕಮ್ಮಿ ಆಗ್ತದೆ ಅಂತ ಎಲ್ಲ ಕ್ಯೂಂದಲೇ ಹೋಗಬೇಕು ಅಂತ ತೀರ್ಮಾನ ಆಯಿತು. ಇದರಲ್ಲಿ ಸ್ವಲ್ಪ ಜನ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲ ನಾವು ಕ್ಯೂಂದ ಹೋಗಲ್ಲ, ನಾವು ಅಡ್ಡನೆ ಹೊಡಿತೀವಿ, ಎಂಗೇಜೇ ಮಾಡ್ತೀವಿ ಅಂತೇಳಿ ಒಂದು ಐದಾರು ಜೀಪ್ಗಳು ಹೋಗ್ತಾ ಇದೆ. ಅದು ಪೊಲೀಸರು ಕ್ರಮ ಕೈಗೊಳ್ತಾರೆ. ಯಾಕೆ ಅಂತ ಹೇಳಿದರೆ, ಈ ಯಾವಾಗ ಎಂಗೇಜನ್ನು ನಾವು ಸ್ಟಾರ್ಟ್ ಮಾಡಿದರೆ ನಮ್ಮ ಸ್ಪೀಡೂ ಜಾಸ್ತಿ ಆಗ್ತದೆ, ಜೀಪರ ಸ್ಪೀಡು ಜಾಸ್ತಿ ಆಯ್ತದೆ, ಊರವರಿಗೂ ತೊಂದರೆ ಆಗ್ತದೆ. ಇದೆಲ್ಲ ಊರವ್ರನ್ನೆಲ್ಲ ತಿಳ್ಕೊಂಡು, ಇವರೆಲ್ಲ ಊರವ್ರು ಇದ್ದಾರೆ, ಊರವ್ರನ್ನೆಲ್ಲ ಕೇಳಿಕೊಂಡು ನಾವೊಂದು ತೀರ್ಮಾನಕ್ಕೆ ಬಂದಿದ್ದೀವಿ. ₹2,500 ಬಾಡಿಗೆ ತಗೊಳ್ಬೇಕು, 1 ಗಂಟೆ ಅವರ ಜೊತೆ ನೀವು ಸ್ಪೆಂಡ್ ಮಾಡಬೇಕು ಅಂತೇಳಿ ಒಳ್ಳೆಯ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಅದಕ್ಕೆ ಇದನ್ನು ನಾವೆಲ್ಲರಿಗೂ ಈ ಪ್ರೆಸ್ ಮೀಟ್ ಕರೆಯುವ ಉದ್ದೇಶ ಇದು ಎಲ್ಲರಿಗೂ ತಲುಪಬೇಕು. ಯಾಕೆ ನಾಳೆ ದಿನ ಒಂದು ಟ್ಯಾಕ್ಸಿಯವ್ರು ಬಂದ್ಬಿಟ್ಟು 4,500-5,000 ರೂಪಾಯಿ ಬಾಡಿಗೆ ಮಾತಾಡಿ, ಈ ಡ್ರೈವರ್ ಹತ್ರ 5,000 ಹೇಳಿದ್ದೀನಿ ನೀನು ತಗೋ ಅಂತ ಹೇಳ್ಬಿಟ್ಟು 2,500 ರೂಪಾಯಿ ಆ ಡ್ರೈವರ್, ಟ್ಯಾಕ್ಸಿ ಡ್ರೈವರ್ ತಗೊಳ್ಳೋ ಪರಿಸ್ಥಿತಿ ಬರ್ತದೆ.
ಇದೆ. ಟ್ಯಾಕ್ಸಿ ಡ್ರೈವರ್ಗೆ ಏನು ಅಂತ ಅಲ್ಲಿಂದ ಇಲ್ಲಿವ ಬಾರಿ ಬಾಡಿಗೆ ಸಿಗ್ತದೆ, ಅದರಲ್ಲೇ ಅವ್ರು ಬದುಕಬೇಕು. ಹೋಮ್ ಸ್ಟೇ ಏನು ಅಂತ ಹೇಳಿದ್ರೆ ಹೋಮ್ ಸ್ಟೇ ಅವರಿಗೆ ರೂಮಿಗೆ ಸಿಗ್ತದೆ, ಅದರಲ್ಲೇ ಅವ್ರು ಬದುಕಬೇಕು. ಇಲ್ಲಿ ಏನಾಗ್ತದೆ, ಹೋಮ್ ಸ್ಟೇ ಅವರು 3,000 ರೂಪಾಯಿ, 4,000 ರೂಪಾಯಿ, 5,000 ರೂಪಾಯಿ ಬಾಡಿಗೆಯಲ್ಲಿ ಜೀಪ್ ಅವರಿಗೆ ಕೊಡ್ತಾರೆ. ಆಗ ಇಲ್ಲಿ ಬರ್ಡನ್ ಯಾರಿಗೆ ಆಗೋದು? ಒಂದು ಟೂರಿಸ್ಟ್ ಅವರಿಗೆ ಆಗೋದು. ಅದಕ್ಕೆ ಲೈನಲ್ಲೇ ಕರೆಕ್ಟಾಗಿ ಬಂದರೆ ಎಲ್ಲನೂ ಸರಿಯಾಗಿರ್ತದೆ. ಅದಕ್ಕೋಸ್ಕರ ಜೀಪ್ ಅವರು 4,000 5,000 ಬಾಡಿಗೆ ತಗೊಳ್ತಾರೆ ಉದ್ದೇಶಕ್ಕೆ ನಾವು 2,500 ರೂಪಾಯಿ ಮಾಡಿ ಅದು ಎಲ್ಲರ ಕಡೆ ಪರ್ಮಿಷನ್ ತಗೊಂಡು ನಾವು ಈ ಪಬ್ಲಿಸಿಟಿ ಮಾಡ್ತಾ ಇದ್ದೀವಿ. 2,500 ಮೇಲೆ ಯಾರೂ ಜೀಪ್ ಅವರಿಗೆ ಬಾಡಿಗೆ ಕೊಡಬಾರ್ದು, ಮಾಂದಲಪಟ್ಟಿಗೆ ಆರಾಮಲ್ಲಿ ಹೋಗಿ ಬರಬೇಕು.
ಸುದ್ದಿಗೋಷ್ಠಿಯಲ್ಲಿ ಮಡಿಕೇರಿ ಜೀಪು ಮಾಲೀಕರ ಹಾಗೂ ಚಾಲಕರ ಸಂಘದ ಗೌರವಾಧ್ಯಕ್ಷ ಜಾನ್ಸನ್, ಕಾರ್ಯದರ್ಶಿ ಹರೀಶ್, ಉಪಾಧ್ಯಕ್ಷ ವಿನೋದ್, ನಂದಿಮೊಟ್ಟೆ ಜೀಪು ಮಾಲೀಕರ ಹಾಗೂ ಚಾಲಕರ ಸಂಘದ ಉಪಾಧ್ಯಕ್ಷ ಉಮೇಶ್, ಪದಾಧಿಕಾರಿ ಚನ್ನಪಂಡ ದರ್ಶನ್ ಹಾಜರಿದ್ದರು. Chittara news, Madikeri.